ನನಗಂತೂ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ನಾನು ಮದುವೆ ಆಗಿ ಬಂದಷ್ಟರಲ್ಲಿ ನಮ್ಮ ಯಜಮಾನ್ರಿಗೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡಿಕೊಡ್ತೀನಿ ಟಿಫನ್ಗೆ ಅಂತ ಹೇಳಿದ್ರೆ, ಉಪ್ಪಿಟ್ಟ ಬೇಕಾದರೆ ನೈಟ್ ಮಾಡಿಟ್ಟಿರುವಂಥ ಅನ್ನ ಸಾಂಬಾರು ಇದ್ದರೆ ಕೊಟ್ಬಿಡು ನನಗೆ, ತಿಂದೋಗ್ತೀನಿ, ನಾನು ಮಾತ್ರ ಉಪ್ಪಿಟ್ಟು ತಿನ್ನಲ್ಲ, ನಂಗೆ ಉಪ್ಪಿಟ್ಟು ಮಾತ್ರ ಮಾಡಬೇಡ ಅಂತ ಹೇಳ್ತಾಯಿದ್ರು. ನಾನು ಉಪ್ಪಿಟ್ಟು ಅಂದರೆ ಸಾಕು ಮೂರು ಮೈಲಿ ದೂರ ಓಡೋಗ್ತಿದ್ರು. ಹಾಗೆ ಅವ್ರ ಮುಖದಲ್ಲಿ ಎಕ್ಸ್ಪ್ರೆಷನ್ ಇರ್ತಿತ್ತಲ್ಲ, ಆ ಎಕ್ಸ್ಪ್ರೆಷನ್ ನೋಡಿ ನಂಗೆ ಉಪ್ಪಿಟ್ಟು ಮಾಡೋಕ್ಕೇ ಒಂಥರ ಬೇಜಾರು ಅನಿಸ್ಬಿಡೋದು, ಅಷ್ಟು ಬೇಜಾರಾಗ್ತಿತ್ತು ನನಗೆ. ಆದರೆ ಅವ್ರು ಅಷ್ಟು ಹೇಟ್ ಮಾಡ್ತಾಯಿರೋ ಉಪ್ಪಿಟ್ಟನ್ನು ಇವತ್ತು ಅವರೇ ಕೇಳಿ ಮಾಡಿಸ್ಕೊಂಡು ತಿನ್ನೋಷ್ಟು ಫೇವ್ರೇಟ್ ಆಗಿದೆ. ಇವತ್ತು ನಾನು ನಿಮ್ಮೆಲ್ಲರಿಗೋಸ್ಕರ ಒಂದು ಸೂಪರಾಗಿರುವಂಥ ಹಾಲು ಉಪ್ಪಿಟ್ಟನ್ನ ಹೇಗೆ ಮಾಡೋದು, ಹಾಲನ್ನ ಉಪಯೋಗಿಸ್ಕೊಂಡು ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. Welcome back to my YouTube channel Kannadathi Kairuchi twenty four. ಉಪ್ಪಿಟ್ಟುಗಳಲ್ಲಿ ತರಾವರಿ ಮಾಡ್ಬೋದು, ಅದರಲ್ಲಿ ಈ ಹಾಲು ಉಪ್ಪಿಟ್ಟು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡೋದು ಹೇಗೆ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಒಂದು ಬಾಣಲಿನ ಕಾಯೋದಕ್ಕಿಟ್ಟು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಇಲ್ಲಿ ಹಾಕಿ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕಿ, ಸಾಸಿವೆ ಎಲ್ಲ ಚಿಟಪಟ ಅನ್ನೋಕ್ಕೆ ಶುರು ಆದಮೇಲೆ ಇದಕ್ಕೆ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನು ಕಡಲೆಬೇಳೆನ ಹಾಕಿ, ಇಲ್ಲಿ ನೋಡಿ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡು ನೀಟಾಗಿ ಇದನ್ನ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಕಡಲೆಬೇಳೆನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಓಕೆನಾ. ಇಲ್ಲಿ ನೋಡಿ ಕಡಲೆಬೇಳೆನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ನಿಜವಾಗ್ಲೂ ನನಗೆ ಇವಾಗ ಅವರೇನ ನಮ್ಮ ಯಜಮಾನ್ರನ್ನೇ ಇವಾಗ ಉಪ್ಪಿಟ್ಟನ್ನ ಇಷ್ಟು ಇಷ್ಟಪಟ್ಟು ತಿಂತಾ ಇರೋದು, ಕೇಳಿ ಮಾಡಿಸ್ಕೊಂಡು ತಿಂತಾ ಇರೋದು ಅಂತಂತ ಅನಿಸುತ್ತೆ. ಮುಂಚೆ ಎಲ್ಲ ಉಪ್ಪಿಟ್ಟಂದರೆ ಓಡೋಗ್ತಿದ್ದವರು ಇವತ್ತು ಕೇಳಿ ಮಾಡಿಸ್ಕೊಂಡು ತಿಂತಾರೆ. ಇಲ್ಲಿ ನೋಡಿ ಕಡಲೆಬೇಳೆ ಎಲ್ಲ ಫ್ರೈ ಆದಮೇಲೆ ಇಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಇಲ್ಲಿ ಸ್ಲೈಸಾಗಿ ಕಟ್ ಮಾಡಿ ಹಾಕ್ಕೊಂಡು ಅದನ್ನು ಕೂಡ ನೋಡಿ ಒಂದು ಎರಡು ನಿಮಿಷ ಎಣ್ಣೆಲಿ ಹೀಗೆ ಬಿಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂಥ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಇಲ್ಲಿ ನಾನು ಹುರುಳಿಕಾಯಿ, ಕ್ಯಾರೆಟು ಹಾಗೆ ಗೆಡ್ಡೆಕೋಸು ಎಲ್ಲನೂ ಒಂದು ಚಿಕ್ಕ ಚಿಕ್ಕ ಬೌಲಲ್ಲಿ ಒಂದೊಂದು ಬೌಲ್ನ ತೊಗೊಂಡಿದ್ದೀನಿ. ಗೆಡ್ಡೆಕೋಸು, ಕ್ಯಾರೆಟು, ಹುರುಳಿಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಚಿ ಒಂದು ಒಂದೊಂದು ಬೌಲ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ಈರುಳ್ಳಿ, ತರಕಾರಿ ಎಲ್ಲನೂ ಕೂಡ ಒಂದು ಐದರಿಂದ ಒಂದು ಎಂಟು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಈ ಥರ ಫ್ಲೇಮ್ನ ಮೀಡಿಯಮಲ್ಲೇ ಇಟ್ಕೊಂಡು ನೀಟಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಇಲ್ಲಿ ಒಂದೇ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊತಾ ಇದ್ದೀನಿ. ನೋಡಿ ಟೊಮೆಟೊ ಎಲ್ಲ ಹಾಕಿದ್ಮೇಲೆ ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು. ಜಾಸ್ತಿ ಸಾಫ್ಟ್ ಆಗೋ ಅವಶ್ಯಕತೆ ಇಲ್ಲ, ಜಸ್ಟ್ ಸಾಫ್ಟ್ ಆದರೆ ಸಾಕು ಲೈಟಾಗಿ. ಮತ್ತು ನಾವು ನೀರು ಹಾಲೆಲ್ಲ ಹಾಕಿ ಬೇಯಿಸೋದಿದೆಯಲ್ವ, ಆವಾಗ ಪರ್ಫೆಕ್ಟಾಗಿ ಟೊಮೆಟೊ ಎಲ್ಲ ಸಾಫ್ಟ್ ಆಗುತ್ತೆ. ನೋಡಿ ಇಲ್ಲಿ ಒಂದು ಎರಡು ನಿಮಿಷ ಚೆನ್ನಾಗಿ ಇಲ್ಲಿ ಫ್ರೈ ಆದಮೇಲೆ ಇಲ್ಲಿ ನೋಡಿ ನಾನು ಒಂದು ಗ್ಲಾಸ್ ಆಗುವಷ್ಟು ರವೆನ ತೊಗೊಂಡಿದ್ದೀನಿ. ಆ ಒಂದು ಗ್ಲಾಸ್ ರವೆಗೆ ನಾನಿಲ್ಲಿ ಯಾವ ಗ್ಲಾಸಲ್ಲಿ ರವೆನ ತಗೊಂಡಿದ್ದೀನೋ ಅದೇ ಗ್ಲಾಸಲ್ಲಿ ಮೂರು ಗ್ಲಾಸ್ ಆಗುವಷ್ಟು ನೀರನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ, ಓಕೆನಾ. ಇಲ್ಲಿ ನೋಡಿ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ತಗೊತಾ ಇದ್ದೀನಿ. ನಾವು ಯಾವ ಗ್ಲಾಸಲ್ಲಿ ನೀರನ್ನು ಮೂರು ಗ್ಲಾಸ್ ಹಾಕ್ಕೊಂಡಿದ್ದೀವೋ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸಲ್ಲಿ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಟೋಟಲಾಗಿ ಒಂದು ಗ್ಲಾಸ್ ರವೆಗೆ ಇಲ್ಲಿ ನಾಲ್ಕು ಗ್ಲಾಸು, ಮೂರು ಗ್ಲಾಸ್ ನೀರು ಹಾಗೆ ಒಂದು ಗ್ಲಾಸ್ ಹಾಲು, ನಾಲ್ಕು ಗ್ಲಾಸ್ ಸೇರಿಸ್ಕೊಂಡಂಗಾಯಿತು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ನೋಡಿ ಒಂದು ನೀಟಾಗಿ ಈ ಥರ ಮಿಕ್ಸ್ ಕೊಟ್ಕೊಳ್ಳಿ. ಬೇಕಾದರೆ ನೀವು ಎರಡು ಗ್ಲಾಸ್ ಹಾಲು ಎರಡು ಗ್ಲಾಸ್ ನೀರನ್ನು ಕೂಡ ಹಾಕಿ ಮಾಡ್ಬೋದು, ಅದು ಕೂಡ ಚೆನ್ನಾಗೇ ಇರುತ್ತೆ. ನಾನಿಲ್ಲಿ ಹಾಲು ಒಂದು ಗ್ಲಾಸ್ ಹಾಕಿದ್ದೀನಿ, ನೀರು ಮೂರು ಗ್ಲಾಸ್ ಹಾಕಿದ್ದೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಉಪ್ಪೆಲ್ಲ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಅದನ್ನ ಅಲ್ಲಿ ಬೇಯೋದಕ್ಕೆ ಇಟ್ಕೊಳ್ಳೋಣ. ನೋಡಿ, ಈ ಟೈಮಲ್ಲಿ ಇಲ್ಲಿ ಅದು ಬೇಯೋಷ್ಟರಲ್ಲಿ ಇಲ್ಲಿ ನಾವು ರವೆನ ನೀಟಾಗಿ ನೋಡಿ ಈ ಥರ ಫ್ರೈ ಮಾಡ್ಕೋಬೇಕು. ಅದು ನೀಟಾಗಿ ಒಂದು ಘಮ ಬರಬೇಕು. ರವೆ ಉರಿತಾ ಉರಿತಾ ಒಂದು ಒಳ್ಳೆ ಅರೋಮ ಬರುತ್ತೆ. ಆ ಅರೋಮ ಬರೋವರೆಗೂ ನೀಟಾಗಿ ಇದನ್ನು ಹುರ್ಕೋಬೇಕು. ನೋಡಿ, ಅಷ್ಟರಲ್ಲಿ ಇಲ್ಲೂ ಕೂಡ ಹಾಲು ನೀರೆಲ್ಲ ಚೆನ್ನಾಗಿ ಇಲ್ಲಿ ಕುದಿ ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಅಂತ ನೋಡ್ಕೊ ಚೆಕ್ ಮಾಡ್ಕೊಂಬಿಡಿ. ಈ ಟೈಮಲ್ಲೇನೆ ನಾವು ಆಲ್ಮೋಸ್ಟು ಒಗ್ಗರಣೆಲೇ ತರಕಾರಿ ಈರುಳ್ಳಿ ಈರುಳ್ಳಿ ಜೊತೆನೇ ತರಕಾರಿ ಹಾಕ್ಕೊಂಡು ಬೆಂದ್ಕೊಂಡು ಬೇಯಿಸ್ಕೊಂಡಿರೋದ್ರಿಂದ ಜಾಸ್ತಿ ಬೇಯಿಸೋವಂಥ ಅವಶ್ಯಕತೆ ಎಲ್ಲ ಏನಿರಲ್ಲ. ಈ ನೀರೆಲ್ಲ ಚೆನ್ನಾಗೊಂದು ಜೋರಾಗೊಂದು ನೋಡಿ ಈ ಥರ ಒಂದು ಎರಡು ಕುದಿ ಬಂದರೆ ಸಾಕು. ನೋಡಿ, ಈ ಥರ ಬ ಬರ್ತಾ ಇದೆಯಲ್ಲ. ನಾವು ನೀವೇನು ಅನ್ಕೊತೀರ, ಟೊಮೆಟೊ ಹಾಕಿದ್ರೆ ಹಾಲು ಒಡೆದೋಗಲ್ವಾ, ಹುಳಿ ಬೀಳುತ್ತೆ ಅಂತ ಅನ್ಕೋಬೋದು. ಬಟ್ ಹಾಲೇನು ಒಡೆಯೋದಿಲ್ಲ. ನೋಡಿ, ನಿಮ್ಗೆ ಹಾಲು ಒಡೆದ್ರೆ ಒಡಕೊಡೋಕೆ ಥರ ಕಾಣಬೇಕು, ಇಲ್ಲೇನು ಕಾಣ್ತಾ ಇಲ್ಲ, ನೀವು ನೋಡ್ತಿರ್ಬೋದು. ನೋಡಿ, ನೀಟಾಗಿ ಈ ಥರ ಒಂದು ಸಲ ನೀಟಾಗಿ ಕೈ ಆಡಿಸ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಈ ಥರ ಜೋರಾಗಿ ಒಂದು ಕುದಿ ಬಂದಾದಮೇಲೆ ನೀಟಾಗಿ ಒಂದು ಚೆನ್ನಾಗಿ ಒಂದು ಕೈ ಆಡಿಸ್ಕೊಂಡು ಅಷ್ಟರಲ್ಲಿ ಅಷ್ಟರಲ್ಲಿ ನೋಡಿ ರವೆನೂ ಕೂಡ ಕಂಪ್ಲೀಟಾಗಿ ಇಲ್ಲಿ ರವೆನ ನಾನು ಏನು ಮಾಡ್ತೀನಿ ಅಂದರೆ ಯಾವುದೇ ಉಪ್ಪಿಟ್ಟು ನಾನು ಮಾಡಿದ್ರು ಸರಿ ರವೆನ ಹುರಿದ್ಬಿಟ್ಟು ಪಕ್ಕಕ್ಕೆ ಆರೋದಕ್ಕೆ ಇಡಲ್ಲ ನಾನು, ಓಕೆನಾ. ನೋಡಿ, ಇಲ್ಲಿ ಕುದಿ ಬರ್ತಾ ಇದೆ. ಇಲ್ಲಿ ನೋಡಿ ಆಲ್ಮೋಸ್ಟ್ ರವೆ ಕ್ಲೀನಾಗಿ ಹುರ್ಕೊಂಡು ದುಂಡಿಗೆ ಒಳ್ಳೆ ಅರೋಮ ಬರ್ತಿದೆ. ಈ ಟೈಮಲ್ಲಿ ನಾನು ರವೆನ ಕುದೀತಾ ಇರೋವಂಥ ಹಾಲು ಮತ್ತು ನೀರು ಕುದೀತಾ ಇದೆಯಲ್ಲ ನೋಡಿ, ಅದಕ್ಕೆ ಈ ಥರ ಹಾಕ್ಕೊತಾ ಇದ್ದೀನಿ. ಎಲ್ಲರೂ ಮಾಡೋ ಮೇಯ್ನ್ ಮಿಸ್ಟೇಕ್ ಅಂದರೆ ರವೆ ಹಾಕ್ತಾ ಇದ್ದಂಗೆ ತಿರುವು ಬಿಡೋದು. ಆ ಥರ ತಿರುವಕ್ಕೆ ಹೋಗಬಾರ್ದು. ನೋಡಿ, ಈ ಥರ ನೀರು ಕುದಿಬೇಕಾದ್ರೆ ನೀಟಾಗಿ ಒಂದು ಕಡೆಯಿಂದ ಸ್ವಲ್ಪ ಸ್ವಲ್ಪನೇ ರವೆನ ಈ ಥರ ಹಾಕ್ಕೊಂಡು ಸುಮ್ಮನೆ ಇರಬೇಕು. ಒಂದು ಎರಡು ನಿಮಿಷ ಹಂಗೆ ಸುಮ್ಮನೆ ಬಿಟ್ಬಿಡಿ, ಕೈಯೆಲ್ಲ ಆಡೋಕ್ಕೇನು ಹೋಗಬಾರ್ದು. ಇದೇ ಉಪ್ಪಿಟ್ಟಿನ ಮೇಯ್ನ್ ಸೀಕ್ರೆಟ್ ಇದೇನೇನೆ. ನಾವು ಉಪ್ಪಿಟ್ಟು ತಿಂತಾಯಿದ್ದೀವಿ ಅಂತ ಫೀಲ್ ಆದ್ರೇ ಉಪ್ಪಿಟ್ಟು ಅಂತ ಅನ್ಸೋದು, ಫೀಲ್ ಆಗದೆ ಇರೋ ಥರ ಮಾಡಬೇಕು. ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ಥರ ಮಾಡಿದ್ರೆ. ನೋಡಿ, ನಾನೊಂದು ಎರಡು ನಿಮಿಷ ಬಿಟ್ಟಾದಮೇಲೆ ರವೆ ಎಲ್ಲ ಹಾಕಿ ನೋಡ್ತಾ ಇರ್ಬೋದು ನೀವು. ನಾನು ರವೆ ಹಾಕಬೇಕಾದ್ರೆ ಕೈ ಆಡಿಸ್ನಿಲ್ಲ. ಸೊ ಎಲ್ಲ ನೀಟಾಗಿ ರವೆ ಎಲ್ಲ ಹಾಕಿದ್ಮೇಲೆ ಇಲ್ಲಿ ನೀಟಾಗಿ ಒಂದು ಕಡೆಯಿಂದ ನೋಡಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಒಂದು ಅರ್ಧ ಹೋಳು ಹಸಿ ತೆಂಗಿನಕಾಯಿ ತುರಿ ಮತ್ತು ಒಂದು ಅರ್ಧ ಹಿಡಿಯಾಗೋಷ್ಟು ಹಸಿ ಕೊತ್ತಂಬರಿ ಸೊಪ್ಪು, ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಹಾಕಿಬಿಟ್ಟು ಇಲ್ಲಿ ನೋಡಿ ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೀರು ಎಲ್ಲ ಏನು ಹಾಲು ಹಾಕಿರೋ ಹಾಲು ಹಾಕಿರೋದ್ರಿಂದ ಮತ್ತು ನೀರು ಹಾಕಿರೋದ್ರಿಂದ ಏನು ವ್ಯತ್ಯಾಸ ಏನಾಗಲ್ಲ, ಟೇಸ್ಟ್ ಮಾತ್ರ ಬೊಂಬಾಟಾಗಿ ಬರುತ್ತೆ ಅಂತ ಹೇಳ್ಬೋದು. ಸಖತ್ತಾಗಿರುತ್ತೆ. ನಾರ್ಮಲ್ ಉಪ್ಪಿಟ್ಟಲ್ಲಿ ನನಗೆ ನಾರ್ಮಲಾಗಿ ಉಪ್ಪಿಟ್ಟು ಮಾಡಿದ್ರೇ ಇಷ್ಟ ಆಗುತ್ತೆ, ಅಂಥದ್ರಲ್ಲಿ ಈ ಥರ ಹಾಲೆಲ್ಲ ಹಾಕಿ ಮಾಡಿದ್ರೆ ಇನ್ನೂ ಇಷ್ಟ ಆಗುತ್ತೆ. ಮೊನ್ನೆ ನಮ್ಮ ಮನೆಯವರು ಹುಷಾರಿರಲಿಲ್ಲ ಪಾಪ.
ಸೊ ಅವ್ರಿಗೆ ಕೇಳಿದೆ, ಏನು ಮಾಡಲಿ ಒಂದು ಟೈಮ್ ಮಾತ್ರ ಏನು ಮಾಡಲಿ ಅಂದಿದ್ದಕ್ಕೆ ಅವ್ರು ಹೇಳಿದ್ದು ಉಪ್ಪಿಟ್ಟು ಮಾಡಿಬಿಡು ಅಂತ. ಆಮೇಲೆ ನನ್ನ ಮಗಳಿದ್ದವಳು, ಅಮ್ಮ ನಾರ್ಮಲ್ ಉಪ್ಪಿಟ್ಟು ಮಾಡಬೇಡ, ಹಾಲು ಉಪ್ಪಿಟ್ಟು ಮಾಡಮ್ಮ ಅಂತಂತ. ಅವಳೇ ನನ್ನ ಮಗಳು ಕೂಡ ಉಪ್ಪಿಟ್ಟು ಅಂದರೆ ಅಷ್ಟು ಹೇಟ್ ಮಾಡ್ತಿದ್ಲು, ಅವಳು ಉಪ್ಪಿಟ್ಟು ಅಂತಲೇ ತಿಂತಾನಿಲ್ಲ, ಬಟ್ ಅವಳೇನೆ ಹಾಲು ಉಪ್ಪಿಟ್ಟು ಮಾಡಮ್ಮ ಅಂತ ಕೇಳಿದ್ಲು. ಸರಿ ಅಂದ್ಬಿಟ್ಟು ಹಾಲು ಉಪ್ಪಿಟ್ಟೆ ಮಾಡಿದೆ. ನಮ್ಮ ಮನೆಯಲ್ಲಿ ಉಪ್ಪಿಟ್ಟು ಇವಾಗ ಆಲ್ ಟೈಮ್ ಫೇವ್ರೆಟ್. ಅದು ಲಂಚ್ಗಾಗಿರ್ಬೋದು, ಟಿಫನ್ಗಾಗಿರ್ಬೋದು, ಡಿನ್ನರ್ಗಾಗಿರ್ಬೋದು. ನಾನಿಲ್ಲಿ ನೈಟು ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಮನೆಯವ್ರ ಪಾಪ ಹಾಸ್ಪಿಟ್ಲಿಗೆ ಹೋಗಿ ಆ ಟ್ಯಾಬ್ಲೆಟ್ ತೊಗೊಂಡಿದ್ರು. ಸೊ ಆವಾಗ ನಾನು ಉಪ್ಪಿಟ್ಟು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತೊಗೊಳ್ಳಿ, ಅಷ್ಟರಲ್ಲಿ ಉಪ್ಪಿಟ್ಟು ಮಾಡ್ತೀನಿ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ. ಚೆನ್ನಾಗಿದೆ ಅಂತ ತಿಂದರು. ನೋಡಿ ಇವಾಗ ಇಲ್ಲಿ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಸಿಮ್ಮಲ್ಲಿ ಹಾಗೆ ಬಿಡ್ತಾಯಿದ್ದೀನಿ ನಾನು, ಫ್ಲೇಮ್ನ ಆಫ್ ಮಾಡಿ. ನೋಡಿ ನೀಟಾಗಿ ಇವಾಗ ಎಲ್ಲ ಕ್ಲೀನಾಗೆ ಅಳ್ಕೊಂಡಿದೆ, ರವೆ ಎಲ್ಲ ನೀಟಾಗಿ ಅರಳ್ಕೊಂಡಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಂಥ ಚೆನ್ನಾಗಿರೋ ಉಪ್ಪಿಟ್ಟಿಗೆ ಯಾವ ಪುಣ್ಯಾತ್ಮ ಕಾಂಕ್ರೀಟ್ ಅಂತ ಹೆಸರಿಟ್ಟು ನಾವು ನನಗಂತೂ ಗೊತ್ತಿಲ್ಲ. ಅವನೇನಾದರೂ ಇವಾಗ ನಿಜ ಸಿಕ್ಕಿದ್ರೆ ಕಾಲಿಗೆ ನಮಸ್ಕಾರ ಮಾಡಬೇಕು, ಶಿರಸಾಷ್ಟಾಂಗ ನಮಸ್ಕಾರ ಮಾಡಬೇಕು ಅಂತ ಅನಿಸುತ್ತೆ. ಅಲ್ಲ, ಯಾಕೆ ಸುಮ್ಮ ಸುಮ್ಮನೆ ಯಾವ್ಯಾವೋ ರೆಸಿಪೀಸ್ಗೆಲ್ಲ ನೀವು ಕಾಂಕ್ರೀಟು ಅದು ಇದು ಅಂತ ಹೆಸ್ರಿಡ್ತೀರಲ್ಲ, ಈ ಥರ ಉಪ್ಪಿಟ್ಟೆಲ್ಲ ನೋಡಿದ್ರೆ ನಿಮ್ಗೆ ಆ ಥರ ಕಾಂಕ್ರೀಟ್ ಅಂತ ಹೇಳೋದಕ್ಕೆ ಅದು ಹೇಗೆ ಮನಸ್ಸು ಬರುತ್ತೋ ನನಗಂತೂ ನಿಜ ಗೊತ್ತಿಲ್ಲ. ನನಗಂತೂ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ಅಂದರೆ ನಾನು ಕೆಲವು ಜನ ಮಾಡಿರೋದು ತಿಂದಿದ್ದೀನಿ, ನನಗೆ ಇಷ್ಟ ಆಗಲ್ಲ, ಬಟ್ ನಾನು ಮಾಡೋ ಉಪ್ಪಿಟ್ಟು ನನಗೆ ತುಂಬ ಇಷ್ಟ ಆಗುತ್ತೆ. ನೀವು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ಬಂದು ನಿಮಗೆ ಸೇರುತ್ತೆ. ನೀವು ಕೊಡೋ ಒಂದು ಲೈಕು ಮತ್ತು ಒಂದು ಕಮೆಂಟೇ ನನಗೆ ನೆಕ್ಸ್ಟ್ ವೀಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ವಿಡಿಯೋ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ಹೊಸ ಹೊಸ ರೆಸಿಪೀಸ್ಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಒಳ್ಳೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಯೂಟ್ಯೂಬಲ್ಲಿ. Thank you so much. Love you all. Take care. Bye bye. Love you.